Hi friends, welcome to my YouTube channel. Friends, ನಾನಿವತ್ತು ಅಮ್ಮ ಮನೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿದು ಪ್ಯಾಕಿಂಗ್ ಕವರ್ ಅಂದ್ಕೊಂಡ್ರೆ, ಇದು ರಿಟರ್ನ್ ಗಿಫ್ಟ್ ಪ್ಯಾಕ್. ಇದು ನಮ್ಮ ಅಕ್ಕ ಮಗಳದು ಎಂಗೇಜ್ಮೆಂಟ್ ಇದೆ, ಹಂಗಾಗಿ ರಿಟರ್ನ್ ಗಿಫ್ಟ್ ತೊಗೊಂಬಂದಿದ್ವಿ. ಇಲ್ಲಿ ಎಲ್ಲರೂ ಸೇರಿ ಕುಂತು ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟಿದ್ದೀವಿ. ಇದು 2 ಡೇಸ್ ಮುಂಚೆನೇ ರೆಡಿ ಮಾಡಿಟ್ಟಿದ್ವಿ, ಯಾಕಂದರೆ ಅವತ್ತಿನ ದಿನ ಅಂದರೆ ಆಗಲ್ಲ. ಊರಿಂದ ಎಲ್ಲರೂ ನೆಂಟರು ಕೂಡ ಬರ್ತಾರೆ, ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಇಟ್ಟಿದ್ದೀವಿ. ಇಲ್ಲಿ ನೋಡ್ಬೋದು, ನಾನು ಹಾಗೆ ಸಿಂಧು ಮನೇಲಿ ಎಲ್ಲರೂ ಸೇರಿ ಒಂದು ಸ್ವಲ್ಪ ಮನೆಯಲ್ಲೇ ಜೆಲ್ ಹಾಕ್ಕೊಂಡಿದ್ದೀವಿ, ನೋಡ್ಬೋದು ನೀವು. ಹಾಗೆ ಮೆಹಂದಿ ಕೂಡ ಹಾಕೇಬೇಕು ನೈಟು. ಫಸ್ಟ್ ಇದು ಮುಗಿಸೋಣ ಅಂತ ಹೇಳ್ಬಿಟ್ಟು ಎಲ್ರೂ ಮುಖಕ್ಕೆ ನೋಡ್ಬೋದು. ಇವ್ರು ನಮ್ಮ ಚಿಕ್ಕತ್ತೆ, ಚಿಕ್ಕತ್ತೆ, ದೊಡ್ಡತ್ತೆ ಎಲ್ಲ ನೆಂಟರು ಕೂಡ ಬಂದಿದ್ದರು. ನಾಳೆನೇ ಎಂಗೇಜ್ಮೆಂಟ್ ಇದೆ. ಓಕೆ, ಇಲ್ಲಿ ಎಲ್ಲರೂ ನೈಟೇ ಮೆಹಂದಿ ಇಳಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಅಣ್ಣನ ಹೆಂಡ್ತಿಗೆ ನಮ್ಮ ಸಿಂಧು ಸ್ಟ್ರೇಟ್ನರ್ ಮಾಡ್ತಾ ಇದ್ದಾಳೆ. ಅವಳದು ತುಂಬ ಕರ್ಲಿ ಹೇರ್ಸು. ನಾಳೆ ಏನಾದರೂ ಹೇರ್ ಸ್ಟೈಲ್ ಹಾಕ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಅವಳು ಇವತ್ತನೇ ನೈಟು ಕರ್ಲಿ ಹೇರ್ಸ್ನ ಸ್ಟ್ರೇಟ್ನರ್ ಮಾಡ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಸ್ಟ್ರೇಟ್ನರ್ ಆದ ಕೂಡಲೇ ಎಲ್ಲರೂ ಸೇರಿ ಇನ್ನು ಮೆಹಂದಿ ಹಾಕ್ಕೋಬೇಕು. ಇನ್ನು ಬೆಳಗ್ಗೆನೇ ಎಂಗೇಜ್ಮೆಂಟ್ ಇದೆ. ಎಲ್ಲ ಎಂಗೇಜ್ಮೆಂಟಿದು ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ ನಾನು. ನೀವು ಯಾರು ಎಲ್ಲಿ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನಿಲ್ಲಿ ಬೆಳಗ್ಗೆ ರಂಗೋಲಿ ಬಿಡಿಸ್ತಾ ಇದ್ದೀನಿ, ನೋಡ್ಬೋದು. ಸೆಂಟ್ರಲ್ಲಿ ಹಾಕಿದರೆ ಎಲ್ಲ ತುಳಿದು ಹಾಳಾಗುತ್ತೆ ಅಂತ ಇಲ್ಲಿ ಸೈಡಲ್ಲಿ ಬಿಡಿಸ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ರಂಗೋಲಿ ಹಾಕಿ ಈಗ ಕಲರ್ ಫಿಲ್ ಮಾಡ್ತಾ ಇದ್ದೀನಿ. ಕಲರ್ ಫಿಲ್ ಮಾಡಿದ ಮೇಲೆ ಆಲ್ರೆಡಿ ಪಾರ್ಲರ್ ಅವ್ರು ಬಂದಿದ್ದಾರೆ, ಸಿಂಧುಗೆ ದೀಪಗೆ ರೆಡಿ ಮಾಡ್ತಾ ಇದ್ದಾರೆ. ಇದಿಷ್ಟಾದ ಕೂಡಲೇ ನಾನು ಹೋಗಿ ಹೇರ್ ಸ್ಟೈಲ್ ಮಾಡಿಸ್ಕೋಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಆಮೇಲೆ ಸಿಗ್ತೀನಂತೆ ನಾನು ನಿಮಗೆ.
ಫ್ರೆಂಡ್ಸ್, ಇಲ್ಲಿ ನಾನು ಮೇಕಪ್ ಮಾಡಿಸ್ಕೊತಾ ಇದ್ದೀನಿ. ಪಾರ್ಲರ್ ಅವ್ರು ಬಂದಿದ್ದಾರೆ. ಇವ್ರ ಹೆಸರು ಬಂದು Spandana ಅಂತೇಳಿ. ಇದೇ ನಮ್ಮೂರವರೇ. ನಾವು ಫಸ್ಟ್ ಟೈಮ್ ಕರೆಸಿರೋದು ಇವ್ರನ್ನ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೀಪಂದು ಸಿಂಧುಂದು. ಈಗ ಇವ್ರ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡಿ ಸಿಗುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ನಮ್ಮ ಸಾರಿ ತಕ್ಕಂಗೆ ಮೇಕಪ್ ಮಾಡ್ತಾರೆ. ಹೇರ್ ಸ್ಟೈಲು ಹಾಗೆ ನಮ್ಗೆ ಯಾವ್ದು ಬೇಕು ಅಂತೇಳಿದರೆ ಅದು ಕೂಡ ಅದೇ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ, ನಮ್ಮ ದೀಪಗೆ, ಸಿಂಧುಗೆ. ನನಗಂತೂ ತುಂಬಾ ಇಷ್ಟ ಆಯಿತು, ಹಾಗೆ ತುಂಬಾ ಖುಷಿ ಆಯಿತು. ನಮಗೆ ಯಾವ ಥರ ಹೇರ್ ಸ್ಟೈಲ್ ಬೇಕೋ ಆ ಥರ ಕರೆಕ್ಟ್ ನಮ್ಗೆ ಸೆಟ್ ಆದರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ದೀಪನ ಬಂದಾಗಿಂದ ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಬನ್ನಿ ದೀಪನ ಜೊತೆ ಮಾತಾಡೋಣ, ಅವಳಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕೇಳೋಣ. ಇದು ಸಡನ್ನಾಗಿ ಆಯಿತು, ಪ್ಲಾನೇ ಇರಲಿಲ್ಲ, ಸಡನ್ ಎಂಗೇಜ್ಮೆಂಟ್ ಅಂತ ಹೇಳ್ಬೋದು. ನಮ್ಮ ಮನೆಯಾಗ ಎಲ್ಲರಿಗೂ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಇಷ್ಟು ಬೇಗನಾ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಕಂಕಣ ಬಲ ಕೂಡಿ ಬಂದರೆ ಯಾವುದೂ ನಿಲ್ಲಲ್ಲ ಅಂತಾರಲ್ಲ, ಅದು ಮಾತ್ರ ನಿಜನೇ. ಬನ್ನಿ ಫ್ರೆಂಡ್ಸ್, ಇನ್ನು ಮೇಕಪ್ ಮಾಡಿಸ್ಕೊಂಡು ಈಗ ದೀಪ ಜೊತೆ ಒಂದು ಸ್ವಲ್ಪ ಮಾತಾಡೋಣ.
Hi friends, good morning, welcome to my YouTube channel. Friends, ನಮ್ಮ ಮನೇಲಿ ಶುಭ ಕಾರ್ಯ ನಡೀತಾ ಇದ್ದನ್ನಲ್ಲ, ನನ್ನ ಮಗಳದ ಎಂಗೇಜ್ಮೆಂಟು. ಕಂಗ್ರ್ಯಾಚುಲೇಷನ್ಸ್ ದೀಪಾ. Thank you. ಇವಳದೇ ಎಂಗೇಜ್ಮೆಂಟು, ಇದೇ ಊರಲ್ಲೇ ಕೊಟ್ಟಿರೋದು ನನ್ನ ಮಗಳ ದೀಪನ. ಇವತ್ತೇ ಇರೋದು ಎಂಗೇಜ್ಮೆಂಟು. ಈಗೆಲ್ಲ ರೆಡಿ ಆಗಿದಾಗಿದೆ, ಮೇಕಪ್ ಮಾಡ್ಸಿದೀವಿ. ಬ್ಯಾಕ್ ತಿರ್ಗಪ್ಪ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಕಪ್ ಎಲ್ಲ. ನಂದೂ ಹಾಗೆ, ನಂದೊಂದು ಸ್ವಲ್ಪ ನೋಡ್ಬಿಡಿ ಹಾಗೆ.
ಆರುತಿ ಬೆಳಗಿರಿ ಪ್ರಭುವೇ ಅಪರ ಬ್ರಹ್ಮದ ವೈಭವೇ. ಓಂ ಗುರುವೇ ಲೋಕಮನ್ನಾಸ್ತೆ ಶಿವಲೋಕಮೆತೊಳೆ ನಮಸ್ತೆ ನಮಾಮಿ ಭಗವತೆ ನಮಾಮಿ. ಅರಹೋಂ ಅರಹೋಂ ಗುರುವೇ ಸರ್ವತಂತ್ರ ವೇದಾಂತ ಮಂಗಲಂ ಸದ್ಯೋ ಜಾತಸ್ಮಿನಿ ಮಾ ಮಹೇಶ್ವರೇ. ನಮಃ ಶಿವಾಯ ನಮಃ ಶಿವಾಯ ಶಾಂತಾಯ ರುದ್ರದೇವಂ ನಮಸ್ತೆ ನಮಾಮಿ. ಗುರುದೇವತಾನಾಂ ಗುರು ಬ್ರಹ್ಮತಾನಾಂ ಗುರು ವಿಷ್ಣುದೇವಶ್ಚಾನಾಂ ಶಾಂತರುದ್ರದೇವಾನಾಂ.
ಫ್ರೆಂಡ್ಸ್, ಎಂಗೇಜ್ಮೆಂಟ್ ಮಾಡೋಕ್ಕೆ ಮುಂಚೆನೇ, ರಿಂಗ್ ಎಕ್ಸ್ಚೇಂಜ್ ಆಗೋಕ್ಕೂ ಮುಂಚೆನೇ ಒಂದು ಫಂಕ್ಷನ್ ನಡೆಯುತ್ತೆ. ಏನು ಅಂದರೆ ಅಳಿಯನ್ನ ಮನೆ ತುಂಬಿಸ್ಕೊತೀವಿ. ಈಗ ಆ ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ. ಅಳಿಯ ಬಂದ ಮೇಲೆ ಅವ್ರ ಕಾಲಿಗೆ ನೀರು ಹಾಕಿ, ತಲೆಗೆ ಟೊಪ್ಪಿ ಇಟ್ಟು, ಆಮೇಲೆ ಹೆಗ್ಲ ಮೇಲೆ ಒಂದು ಟವಾಲ್ ಹಾಕಿ, ಆಮೇಲೆ ಹಾರ ಹಾಕಿ, ಕಳಸ ಬೆಳಗಿ, ಕಾಯಿ ಒಡೆದು ಒಳಗಡೆ ಕರ್ಕೋಬೇಕು. ಆ ಪ್ರೊಸೀಜರ್ ನಡೀತಾ ಇದೆ. ಈಗ ನಮ್ಮ ಇದನ್ನ ಕಾಲಿಗೆ ನೀರು ಹಾಕ್ತಾರೆ. ನೀರು ಹಾಕಿ ಆಮೇಲೆ ತಲೆಗೆ ಟೊಪ್ಪಿ, ಟವಲು, ಹಾರ ಹಾಕಿ ಕಾಯಿ ಹೊಡಿತಾರೆ. ಆಮೇಲೆ ಸಿಂಧು ಕಳಸ ಬೆಳಗ್ತಾ ಇದ್ದಾಳೆ. ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಅಳಿಯನ್ನ ಕಾಯಿ ಒಡೆದು ಮನೆಗೆ ಕರ್ಕೊಂಡಿದ್ದಾಯಿತು. ಇಲ್ಲಿ ಬಸವಣ್ಣ ಹತ್ರ ನಿಂತು ಒಂದು ಫೋಟೋ ತಗೊಳ್ತಾ ಇದ್ದಾರೆ. ಶಶಿಧರ್ ಜೊತೆ ಅವ್ರ ಅಕ್ಕ, ಅವ್ರ ಅಕ್ಕನ ಗಂಡ, ಹಾಗೆ ಅವ್ರ ಚಿಕ್ಕಮ್ಮನ ಮಗಳು ಕೂಡ ಬಂದಿದ್ದಾರೆ. ಎಲ್ಲರೂ ನಿಂತು ದೇವ್ರ ಹತ್ರ ಒಂದು ಫೋಟೋ ತಗೊಳ್ತಾ ಇದ್ದಾರೆ. ಫ್ರೆಂಡ್ಸ್, ಎಂಗೇಜ್ಮೆಂಟ್ ಬಂದು ಕಲ್ಯಾಣ ಮಂಟಪದಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ಫಂಕ್ಷನ್ಸು, ಎಲ್ಲ ಕಾರ್ಯಕ್ರಮಗಳೆಲ್ಲ ಅಲ್ಲೇ ನಡೆಯುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಅಲ್ಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ದೀಪ ಶಶಿಗೆ ಬೊಕ್ಕೆ ಕೊಟ್ಟು welcome ಮಾಡ್ತಾ ಇದ್ದಾಳೆ. ಅವಳ ಜೊತೆ ನಾವು ಕೂಡ ಒಂದು ಸ್ವಲ್ಪ ಎಲ್ಲರೂ, ಅತ್ತೆ, ಚಿಕ್ಕಮ್ಮ ಎಲ್ಲರೂ ಸೇರಿ ಒಂದು ಫೋಟೋ ತೊಗೊಂಡ್ವಿ. ಆಮೇಲೆ ಈಗ ಚೌಟ್ರಿಗೆ ಹೋಗ್ಬೇಕು. ಚೌಟ್ರಿಲೇ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ಹೋಗೋಣ. ನೋಡ್ಬೋದು, ಇಲ್ಲಿ ಎಲ್ಲರೂ ಫೋಟೋ ತೊಗೊಂಡಿದ್ದೀವಿ ಅವಳ ಜೊತೆ ನಾವು. ಇರು. ಹಾಂ.
ಅದರಲ್ಲಿಂದನೇ ತುಂಬ್ಕ್ಯಾವ ಎರಡು ಡಕ್ಕಲಿಂದ ತುಂಬ್ಕ್ಯ, ಡಕ್ಕಲಿಂದ ತುಂಬ್ಕ್ಯ. ಕುರ್ಚಿ ಎತ್ತಿಡಮ್ಮ, ಎತ್ತಿಟ್ಟು ಶಾಸಕರ ಮುಂದೆ ನಾವು ಇಲ್ಲೇ ಇಲ್ಲಿ ಸೈಡಿಗೆ ಆಗ್ಬೇಕಾಗಿತ್ತು. ತೆಗೆದೆ ನಾವು ಒಂದು ಸೈಡ್ ಕುಂತ್ರ ಆಯ್ತು. ಬಾ ಸೌಕರ್ಯ, ಕಡೆ ಮುಂದಕ್ಕೆ ಬಾಪ, ಮುಂದಕ್ಕೆ ಬರ್ರಿ ಇಬ್ಬರ. ಹೆಂಗ ಆಯ್ತಾ? ಎಲ್ಲಾರು ಬಂದ್ರ?
ಅಪ್ಪನ ಮಾತಲಿ ಅಮೃತಧಾರೆ, ಅಮ್ಮನ ಕಣ್ಣಲ್ಲಿ ಸಾವಿರ ತಾರೆ, ನೋಡಲಿ ಈಗ ಊರಿಗೆ ಊರೇ ಗೌಡ ಜೋರೆ.
ಕಾಯ ವಾಚ ಮನಸ ನಿನ್ನ ಕೂಡಿ ಬಾಳುವೆ ಬದುಕೆ ಚೆನ್ನ, ಹಾಕಿದೆ ನನ್ನ ಹೃದಯಕ್ಕೆ ಕನ್ನ ನಾದಿರ ನಾದಿಲ್ಲ.
ಹೆತ್ತೋರ ಹೊತ್ತೋರ ಕನಸೆಲ್ಲ ನಿಜವಾಯ್ತೋ, ಈ ವಂಶ ಕೀರ್ತಿಗೆ ಇನ್ನೊಂದು ಗರಿ ಬಂತೋ. ಹೇ ಧೀಮಂತ ಗುಣವಂತ ನಮ್ಮ ಕುಮಾರ, ನಮ್ಮಾಸೆಗೆ ಒತ್ತಾಸೆ ಧೀರ. ಶುರುವಾಯ್ತು ಮೇಳ ಸಡಗರದ ಹಾಸ್ಯ ಲಾಸ್ಯ ಆರಂಭ.
ಊರೆಲ್ಲ ಚಪ್ಪರ, ಸಾರೋಣ ಡಂಗುರ, ನಿನ್ನಿಂದ ಸಂಗಮ, ನೀನಿದ್ರೆ ಸಂಭ್ರಮ.
ಬ್ರಹ್ಮನೆ ಹಾಕಿದ ಪ್ರೀತಿಯ ಗಂಟು, ಬಲಗಾಲಿಟ್ಟು ಹಸಿಲನು ಮೆಟ್ಟು, ಮಮತೆ ನಿಧಿಯೇ ನಮ್ಮಲ್ಲಿ ಉಂಟು, ಸ್ನೇಹ ಇಲ್ಲುಂಟು.
ದಶರಥ ಮಾಡಿದ ಆಣತಿಯನ್ನು ಶಿರಸ ವಹಿಸಿದ ರಾಮನು ನೀನು, ನಿನ್ನನ್ನು ಪಡೆದ ಸೀತೆ ನಾನು, ಬೇರೆ ಬೇಕೇನು?
ಮುಕ್ಕೋಟಿ ದೇವರು ಒಂದಾಗಿ ಬರುತ್ತಾರೆ, ಕಾಲ ಸುಖವಾಗಿ ಇರಬೇಕು ಅಂತಾರೆ. ಕೈ ಜಾರಿದ್ದು ಕೈ ಸೇರೋ ಕಾಲ ಇದೇನೆ, ನೀನಿದ್ದಲ್ಲಿ ಆನಂದ ತಾನೇ. ಶುರುವಾಯ್ತು ಗಟ್ಟಿ ಮೇಳ, ಸಡಗರದ ಹಾಸ್ಯ ಲಾಸ್ಯ ಆರಂಭ.
ಊರೆಲ್ಲ ಚಪ್ಪರ, ಸಾರೋಣ ಡಂಗುರ, ನಿನ್ನಿಂದ ಸಂಗಮ, ನೀನಿದ್ರೆ ಸಂಭ್ರಮ.
ಫ್ರೆಂಡ್ಸ್, ಇಲ್ಲಿ ಲಾಸ್ಟಲ್ಲಿ ನಮ್ಮ ಫ್ಯಾಮ್ಲಿ ಹಾಗೆ ಶಶಿ ಅವ್ರ ಫ್ಯಾಮ್ಲಿ ಕೂಡ ಫೋಟೋಸು ಹಾಗೆ ವಿಡಿಯೋ ತೊಗೊಂಡಿದ್ವಿ. ಆಲ್ಮೋಸ್ಟು ಎಲ್ಲ ನೆಂಟರು ಬಂದಿದ್ದರು. ತುಂಬಾ ಚೆನ್ನಾಗಾಯ್ತು ಅಂತ ಹೇಳ್ಬೋದು ಎಂಗೇಜ್ಮೆಂಟು. ಬಂದವ್ರದ್ದೆಲ್ಲ ನನಗೆ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮನೆಯದೇ ಫಂಕ್ಷನ್ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ಮಾತ್ರ ಕವರ್ ಮಾಡಿದ್ದೀನಿ. ತುಂಬ ಜನನೇ ಬಂದಿದ್ರು ಅಂತ ಹೇಳ್ಬೋದು. ಇಲ್ಲಿ ಊಟದ ಹತ್ರನೂ ಹಾಗೆ ನಾನು ಮೊಬೈಲ್ ಯಾರಿಗೋ ಕೊಟ್ಟಿದ್ದೆ, ಈ ವಿಡಿಯೋ ಕವರ್ ಮಾಡ್ಕೊಂಡಿದ್ದಾರೆ. ಬಟ್ ಅಡುಗೆ ಏನೇನು ಮಾಡಿಸಿದ್ರು ಅಂತ ತೊಗೊಂಡಿಲ್ಲ, ಜಸ್ಟ್ ಇಷ್ಟು ಮಾತ್ರ ತೊಗೊಂಡಿದ್ದಾರೆ. ಫ್ರೆಂಡ್ಸ್, ಎಂಗೇಜ್ಮೆಂಟ್ ತುಂಬಾ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಇವರು ನಮ್ಮಣ್ಣ. ತುಂಬ ಜನನೇ ಬಂದಿದ್ದರು, ತುಂಬ ಚೆನ್ನಾಗಾಯ್ತು ಅಂತ ಕೂಡ ಹೇಳಿದರು ಎಲ್ಲರೂ. ಇವರು ನಮ್ಮ ಭಾವ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.